Hi, hello, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಆ್ಯಕ್ಚುಲಿ ನೀವು ಪಾರ್ಲರ್ನೆಲ್ಲ ಸೆಟ್ ಮಾಡ್ತಿರೋದು ಮತ್ತು ಐಟಮ್ಸ್ ಎಲ್ಲ ಏನು ಸೆಟ್ ಮಾಡಿದ್ದು ಎಲ್ಲ ನೋಡಿದ್ರಿ. ಸೊ ಈ ಒಂದು ವಿಡಿಯೋದಲ್ಲಿ ಪೂಜೆ ಅಂದರೆ parlour opening ಮಾಡೋದನ್ನು ನೋಡ್ತಿದ್ದೀರಾ. ಸೊ ಇಲ್ಲಿ ನಮ್ಮಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದನ್ನು ಪೂಜೆನ ಬಂದು ನನ್ನ ಹಸ್ಬೆಂಡ್ ಮತ್ತು ನಮ್ಮಮ್ಮ ಇಬ್ಬರು ಮಾಡಬೇಕನ್ನೋದು ನನ್ನ ಆಸೆ ಆಗಿತ್ತು. ಸೊ ಹಾಗಾಗಿ ಅವರಿಬ್ಬರ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಮತ್ತು ನಾನು ಈ ಪೂಜೆಗೆ ತುಂಬ ಜನನ ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಸಿಂಪಲ್ಲಾಗಿ ಓಪನ್ ಮಾಡ್ತಾ ಇರೋದ್ರಿಂದ ಕೆಲವೇ ಜನನ ಕರೆದು ನಾನು ಇನ್ವೈಟ್ ಮಾಡಿರೋವಂಥದ್ದು. ಸೊ ಇವಾಗ ನಾನು ಅಮ್ಮಂಗೆಲ್ಲ ರೆಡಿ ಮಾಡಿ ಅಂತ ಹೇಳಾದಮೇಲೆ ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಸೊ ಪೂಜೆ ಎಲ್ಲ ಆದಮೇಲೆ ನೋಡ್ಕೊಂಬನ್ನಿ ಯಾರೆಲ್ಲ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ.
ಕಡ್ಡಿ ಇದು ಎಲೆ ಅಡಿಕೆ ಮುರಿದು.
ಇರು ಇರು, ಒಂಚೂರು ಮೇಲೆ ಎರ್ಚ್ಲಿ. ಬೋಲ್ಡ್.
ಸಾಂಬ್ರಾಣಿ.
ಮಾಡ್ರಿ ಹಂಗೆ ಲಾಸ್ಟಲ್ಲಿ.
ಇದೆಲ್ಲ ತುಂಬಲಪ್ಪ ಅಂತ.
10 ರೂಪಾಯಿ, 20 ರೂಪಾಯಿ ಎಲ್ಲ ಜೋರಾಗಿ ತುಂಬಬೇಕು. ಏ. ಅದೊಂಚೂರು ಇದು ಮಾಡ್ರಿ. ಆ ಟ್ಯಾಗೆಲ್ಲ ಹಾಕ್ಬಿಟ್ಟು ಒಂಚೂರು ತಗ್ಲಾಕು.
ಆ್ಯಕ್ಚುಲಿ ಇಲ್ಲಿ ಅಮ್ಮ ಪೂಜೆ ಮಾಡ್ತಿದ್ದಾರೆ. ಸೊ ನಾ ಹಸ್ಬೆಂಡ್ಗೆ ಬೋರ್ಡ್ನ ಗೇಟಿಗೆ ತಗ್ಲಾಕು, ಟ್ಯಾಗ್ ಹಾಕಿಬಿಟ್ಟು ತಗ್ಲಾಕು ಅಂತ ಹೇಳಿದೆ. ಸಂಜೆ ಮೇಲೆ ಮಾಡೋಣ, ಸೊ ಇವಾಗ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ಬಿಟ್ರು.
ನಿಮ್ಮದೇ ದೀಪ.
ಸೊ ಇದು ನಮ್ಮನೆ ಪಕ್ಕದ ಮನೆ ಆಂಟಿ. ಸೊ ಅವರನ್ನೆಲ್ಲರನ್ನೂ ಇಲ್ಲಿ ಅಕ್ಕಪಕ್ಕ ಇರೋರನ್ನೆಲ್ಲ ಸ್ವಲ್ಪ ಕರೆದಿದ್ದೆ. ಎಲ್ಲರೂ ಬಂದಿದ್ದರು. ಸೊ ಖುಷಿ ಆಯಿತು. ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಸ್ವೀಟು, ಜ್ಯೂಸು, ಚಿಪ್ಸ್ ಈ ಥರ ಎಲ್ಲ ತೊಗೊಂಬಂದು ಹಣ್ಣುಗಳೆಲ್ಲ ತಂದಿಟ್ಟು ಪೂಜೆ ಮಾಡಿರೋವಂಥದ್ದು. ಮತ್ತು ಎಲ್ಲರೂ ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಮಧ್ಯಾಹ್ನ ಬಂದರು, ಇನ್ನು ಸ್ವಲ್ಪ ಜನ ಈವ್ನಿಂಗ್ ಬಂದರು. ಸೊ ಸೊ ಎಲ್ಲ ಫ್ರೆಂಡ್ಸು ಆಲ್ಮೋಸ್ಟ್ ನಾನು ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದೆ ಅವರೆಲ್ಲರೂ ಬಂದಿದ್ದರು. ಇವರೆಲ್ಲ ಫ್ರೆಂಡ್ಸು. ಆ್ಯಕ್ಚುಲಿ ಆಫ್ಟರ್ನೂನ್ ಬಂದಿದ್ದವರೆಲ್ಲರೂ ಫ್ರೆಂಡ್ಸ್ ಬಂದಿದ್ದರು. ಸೊ ಈವ್ನಿಂಗ್ ಬಂದಿದ್ದವರು ಎಲ್ಲರೂ ಕಸಿನ್ಸು, ಈ ಥರ ಅತ್ತೆ, ಕಸಿನ್ಸು, ರಿಲೇಟಿವ್ಸ್ ಇವ್ರು ಬಂದಿದ್ದರು. ಸೊ ಎಲ್ಲರೂ ನಮಗೆ ವಿಶ್ ಮಾಡಿ ಹೋಗ್ತಿದ್ದಾರೆ. Thank you, thank you so much. Invite ಮಾಡಿದ್ದಕ್ಕೆ, ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಇವರು ಅಷ್ಟೇ ನನ್ನ ಫ್ರೆಂಡ್ಸು. ಸೊ ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ.
ಓಪನ್ ಮಾಡು.
ಯಾರಿಗೇ ಆಗಲಿ ಒಂಥರ ಖುಷಿ ಅನಿಸುತ್ತೆ.
ಆಫ್ ಮಾಡಲಾ?
ಇವರೆಲ್ಲರೂ ನನ್ನ ಸ್ಕೂಲ್ ಫ್ರೆಂಡ್ಸು, ಇನ್ನೂ ಟಚಲ್ಲಿದ್ದೀವಿ. ಒಂಥರ ಖುಷಿ ಆಗುತ್ತೆ. ಇನ್ನೂ ಸ್ವಲ್ಪ ಜನ ಮಿಸ್ ಆದರು. ಇವರೆಲ್ಲ ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಜೊತೆಗೆ ಅವರೆಲ್ಲರೂ ಏನು ಗಿಫ್ಟ್ ಕೊಟ್ಟರು, ಓಪನ್ ಮಾಡು ಓಪನ್ ಮಾಡು ಅಂತ ಹೇಳ್ತಿದ್ರು. ಸೊ ಓಕೆ ಇರು ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ ಅವ್ರು ಬಂದಿದ್ದೇ ಖುಷಿ ಅನ್ನಿಸ್ತು. ಗಿಫ್ಟ್ ಅದೆಲ್ಲ ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರ ಖುಷಿಗೇನೋ ಕೊಟ್ಟು ವಿಶ್ ಮಾಡಿ ಚೆನ್ನಾಗಾಗಲಿ ಅಂತ ಹೇಳಿ ಹೋದರು. ಸೊ ಅದು ನನಗೂ ಒಂಥರ ಖುಷಿ ಅನ್ನಿಸ್ತು. ಅವರು ಗಿಫ್ಟ್ ಕೊಡೋದಕ್ಕಿಂತ ನನಗೆ ಬಂದು ಹೋದ್ರಲ್ಲ, ಅದು ತುಂಬಾ ನನಗೆ ಖುಷಿ ಒಂಥರ ಚೆನ್ನಾಗಿ ಅನ್ನಿಸ್ತು ಆ ಒಂದು ಗಿಫ್ಟನ್ನು. ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡ್ ಈ ಒಂದು ಹೋಮ್ ಅನ್ನೋ ಒಂದು ಗಣೇಶ ಇರೋ ಅಂಥ ಒಂದು ಏನು ಫ್ರೇಮ್ ಕೊಟ್ಟರು. ಸೊ ಒಂದು ವಾಲಲ್ಲಿ ನಾನು ಅದು ಏನಾದರೂ ಒಂದು ಫೋಟೋ ಹಾಕೋಣ ಅಂದ್ಕೊಂಡಿದ್ದೆ. ಆ ಒಂದು ವಾಲ್ಗೆ ಇದು ಕರೆಕ್ಟ್ ಸೂಟ್ ಆಗತ್ತೆ ಅಂತ ಹೇಳಿಬಿಟ್ಟು ಒಂಥರ ಖುಷಿ ಆಯ್ತು ಅದು ಕೊಟ್ಟಿದ್ದು. ಮತ್ತು ಅದಾದಮೇಲೆ ನನ್ನ ಮಗ ಬಂದು ನನಗೆ ಡೈರಿ ನೋಟ್ ಕೊಟ್ಟ. ಯಾಕಂದರೆ ಆಲ್ಮೋಸ್ಟ್ ಇಲ್ಲೆಲ್ಲ ನಾವು ಏನಾಗುತ್ತೆ ಏನು ಬಿಸ್ನೆಸ್ ಅಂತ ಹೇಳಿಬಿಟ್ಟು ಬರ್ಕೊತೀವಿ. ಸೊ ಆ ಒಂದು ಇದಕ್ಕೆ <laughs> ಯೂಸ್ ಆಗುತ್ತೆ. ಬಟ್ ನಂಗೆ ಒಂಥರ ಅವ್ನು ಸರ್ಪ್ರೈಸಾಗಿ ಕೊಟ್ಟ. ನನ್ನ ಚಿಕ್ಕ ಮಗ ಡೈರಿ ಮಿಲ್ಕ್ ಕೊಟ್ಟ, ಮತ್ತು ಅವ್ನು ಸರ್ಪ್ರೈಸಾಗಿ ಕೊಟ್ಟಿದ್ದನ್ನ ಅವನೇ ಎತ್ಕೊಂಡು ತಿನ್ಕೊಂಡ್ಬಿಟ್ಟ. ಸೊ ಓಕೆ, ಇದು ಎಲ್ಲನೂ ನನ್ನ ಕಸಿನ್ಸು ಈವ್ನಿಂಗ್ ಬಂದರು ಅಂತ ಹೇಳದ್ನಲ್ಲ ಅವರು. ಆ್ಯಕ್ಚುಲಿ ನಾನಂತೂ ಫುಲ್ ಟಯರ್ಡ್ ಆಗಿದ್ದೆ, ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಅವ್ರು ಬರೋ ಟೈಮಿಗೆ ನಾನು ಮತ್ತೆ ಅವ್ರನ್ನೆಲ್ಲ welcome ಮಾಡಿಕೊಂಡೆ. ಸೊ ಅದೆಲ್ಲ ಮುಗಿಸ್ಕೊಂಡು ಸ್ವೀಟೆಲ್ಲ ತಿಂದ್ಕೊಂಡು ಅವರೂ ಹೊರಟರು. ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ನಿಮ್ಮದೆಲ್ಲ ಇರಲಿ ಅಂತಲೂ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching. Bye bye, see you the next vlog. Thank you.